ಅಂತಕ ಅಂತಕನು ಕೇಳದಾಗೆ ಮಾತ ಚಿಂತಿತ ಕಾರ್ಯವ ಬಗೆಯ ಭಸ್ಮಾಸುರಿಗೆ.
ನಾನು ಹೇಳಿದೆ ಎಂಬ ಕಾರಣಕ್ಕೆ ಮಕ್ಕಳು ಲೇಪಿಸಿಕೊಳ್ಳುವುದು ಎಲ್ಲೋ ಇಲ್ಲ.
ಆ
ಯಾವುದು ಆಗಬೇಕು ಅದು ಹಾಗೆಯೇ ಆಗುತ್ತದೆ.
ಆ ಆ ಆ
ಕೆಟ್ಟ ವಿಕಲ್ಪಗಳು ಹುಟ್ಟುವುದಕ್ಕೆ ಇದು ಸಂಕಲ್ಪ ಅಂತ ಕಾಣ್ತದೆ. ಆದ್ದರಿಂದ ಈ ಭಸ್ಮವನ್ನು ಕೈಗೆ ಕೆಳಕ್ಕೆ.
ಅಂತಕನ ಅಂತಕ ಅಂತಕನ ಲೋಕಾಂತಕನ ಪುಟ್ಟಿ ಬಲಿ ಜಗ ನಡುಗೆ. ತಿಂದೆ ನಾನಿನ್ನೇನ? ತಿಂದೆ ತಿಂದೆ ನಾನಿನ್ನೇನ ಯಾರಣ ಉದರಾಯ ಕವನಾಯಿ. ಜಗವನ್ನಮ್ಮ ಬಂದ ಹುಡುಗಿನ ಕಾಮವಿಲ್ಲ. ಕಂಡ ಬೆರಗಿನ ಹಿರ್ವರ ಹಿರ್ವರ ಕಂಡ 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 ಬೆರಗಿನ ಹಿರ್ವರ ಹಿರ್ವರ ಹುಟ್ಟು ದೇವುವೆ ಹುಟ್ಟು ದೇವುವೆ ಎಂದು ಬಂದನು. ಕಂಡ ಬರ ಜೀವದಂತ ಬಿಟ್ಟನು ಮಂಡೆಯನ್ನು. ಧನುಜ ಎನ್ನುತ್ತಿರಲು, ಧನುಜ ಹೋ ಎನ್ನುತ್ತಿರಲು, ತಣಿಯದಾತನ ಹಸಿವು ಕಂಡ, ತಣಿಯದಾತನ ಹಸಿವು ಕಂಡ ಮನುಮಧಾರಿಯು ಮೈದಡವೆ ಹಸಿವನ್ನೇ ನಿಮಾಣಿಸಿದ.
ಪಾರ್ವತಿ, ಭಯ ಪಡಬೇಡ.
ಓ
ಧನುಜ ಹೋ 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 ಎನ್ನುವ ಹಾಗೆ
ಅಯ್ಯೋ, ಅವರ ಸ್ವರ ಕೇಳಿ.
ಆ ಬಾಯಿ ಬಿಡ್ತಾ ಇದ್ದಾನೆ. ಅಂದ್ರೆ ಅದರ ಅರ್ಥ ಏನು ಗೊತ್ತಾ?
ಏನು
ತಿಂಬೆ ನಾನಿನ್ನೇನ. ಹೌದೌದು, ಅವರ ಸ್ಥಿತಿ ನೋಡಿದ್ರೆ ಏನು ಕೊಟ್ಟರೆ ಇವತ್ತು ತಿನ್ನುತ್ತಾರೆ ಅನ್ನೋದು ಅನುಮಾನ ಇಲ್ಲೇ ಇಲ್ಲ.
ಹಾಗೆ ಹೇಳ್ತಾ ಇದ್ದಾನ? ಹೌದಾ?
ಹೌದೌದೌದು.
ಹಾ ಹಾ
ಹಾಗಾಗಿ ಉದರ ದೈವಕ್ಕೆ ಜಗದೊಳೆದುರು ದೈವದಲ್ಲಿ ಮೊದಲು ಹೊಟ್ಟೆ ತುಂಬಿತ, ಆಮೇಲೆ ಯಾವ ವ್ಯಕ್ತಿ ಆದ್ರೂ ತಣ್ಣಗಾಗುತ್ತಾರೆ.
ಹ್ಮ್ ಹ್ಮ್ ಅದೌದು.
ಆ ಹಾಗಂತ ಬೊಬ್ಬಿಡ್ತಾ ಇರುವಂತ ಅವನನ್ನು ಸರಿ ಮಾಡ್ಬೇಕಾ ಬೇಡವಾ?
ಹಾ ಬೇಕು.
ಅಲ್ವಾ?
ಹಾ
ಓ ಅಂತ ಹೇಳುವಲ್ಲಿ ಸರಿ ಇದ್ದಾನೆ ಅಂತ ಅರ್ಥ.
ಹಾ ಹೌದು, ಮತ್ತೇನು ಹೇಳುವುದಿಲ್ಲ.
ಕೂಗುತ್ತಾ ಇದ್ದಾನಲ್ಲ, ಹೌದಾ?
ಬೊಬ್ಬೆ. ಹಾ
ಹುಟ್ಟಿದ ಮಗು ಒಂದು ಕೂಗುತ್ತದಂತ ಆದ್ರೆ ಆರೋಗ್ಯ ಸರಿ ಉಂಟು ಅಂತ ಅರ್ಥ.
ಹಾ ಹಾ ಹಾ
ಆ ಮಟ್ಟಿಗೆ ಇವನ ಆರೋಗ್ಯ ಪರಿಪೂರ್ಣವಾಗಿ ಸರಿ ಉಂಟು ಅಂತ ಲೆಕ್ಕ. ಆ ಮರ್ತೆ ಬಿಟ್ಟೆ, ಆ ಹೊಟ್ಟೆ ತುಂಬಿಸ್ಬೇಕಾ ಬೇಡ?
ಹಾ ಹೌದು.
ನೋಡಿದ್ಯಾ ಈಗ ಶಬ್ದ ಇಲ್ಲ ನೋಡು, ತಣ್ಣಗಾದ ಹೊಟ್ಟೆ ತುಂಬಿತ.
ಹಾ ಹಾ ಬೇಗ. ಹಾ ತೃಪ್ತಿಗೊಂಡ.
ಹೊಟ್ಟೆ ತುಂಬಿದ್ರೆ ಸಾಕು, ಯಾವ ರಗಡೆ ಇರುವುದಿಲ್ಲ. ಹಾ ಹಾ ಹಾ
ಮತ್ತೆಂತದ್ದು ಬೊಬ್ಬೆ ಹೊಡೆಯುವುದು?
ಅಂದ್ರೆ ಮಾತಾಡೋದಕ್ಕೆ ಬರುವುದಿಲ್ಲಲ್ಲ ಅವನಿಗೆ, ಮಾತು ಬರುವುದಿಲ್ಲ.
ಮಾತು ಬರುವುದಿಲ್ವಾ? ಹಾ
ಅದೇ ಓ ಅಷ್ಟು ಬಿಟ್ರೆ ಬೇರೆ ಮಾತೇ ಬರುವುದಿಲ್ಲ.
ಹಾ ಸ್ವರ ಸಂಚಾರ ಮಾತ್ರ.
ಹೌದೌದೌದೌದು.
ಹಾ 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 ಹಾ
ಆದ್ದರಿಂದ ಅದೇ ಇಷ್ಟು ಬಂದ್ರೆ ಸಾಕಾಗುತ್ತದೆ. ಹೌದು, ನಮ್ಮಲ್ಲಿ ಇದ್ದವ್ರು ಇಷ್ಟು ಗೊತ್ತಿದ್ರೆ ಸಾಕಾಗುತ್ತದೆ, ಮತ್ತೆ ಪೂರ್ತಿ ಸರಿ ಮಾಡ್ಲಿಕ್ಕೆ ಆಗ್ತದೆ.
ಆದ್ರೆ ಕೂಗುವುದು ಮೊದಲು ಕಲ್ತಿರ್ಬೇಕು.
ಮೊದಲು ಕೂಗುದು ಗೊತ್ತಿರ್ಬೇಕು.
ಹಾ
ಹೌದೌದು. ಓಂ ಹೌದಾ?
ಹಾ
ಓಂ ಎನ್ನುವಂತಹ ಪ್ರಣವನ್ನು ಉಚ್ಚರಿಸ್ತಾನಂತಾದ್ರೆ ಅವ ಸರಿಯಾಗುತ್ತಾನೆ, ಸುಲಭದಲ್ಲಿ ತಿದ್ದುವುದಕ್ಕೆ ಸಾಧ್ಯ ಉಂಟು ಅಂತ ಅರ್ಥ.
ಹಾ ಹಾ
ಆ ನಾನು ನಾನು
ನೀನು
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 ಆ ನಾನು
ನಾನು ನೀನು ಏನ
ಹಾ
ದೇವ್ರೆ,
ಏನ
ನೋಡಿದ್ಯಾ?
ಹೇಳಿಕೊಟ್ಟದಕ್ಕಿಂತ ಒಂದು ಶಬ್ದ ಹೆಚ್ಚು ಹೇಳ್ತಾ ಇದ್ದಾನೆ.
ಹಾಗೆ ಒಂದು ಹೆಜ್ಜೆ ಮುಂದೆ ಇರಬೇಕು. ನಾನು ನೀನು ಏನ
ನಾನು ನಾನು ಏನ
ಅದು ಏನು ಅಲ್ಲ
ಏನು ಒಳ್ಳೆ ಮೈ ಮೇಲೆ ಬೀಳುವವರ ಹಾಗೆ.
ಏನ
ಅಂದ್ರೆ ಬರ್ರ ಅಂತ ಕೇಳಿದ ಬಿಟ್ಟು.
ಹಾ ಹಾ
ನಾನು ನಿನ್ನ ಅಪ್ಪ.
ನಾನು ನಿನ್ನ ಅಪ್ಪ,
ಏ ದೇವ್ರೇ, ಅಯ್ಯೋ ದೇವ್ರೇ, ಏನ್ ಹೇಳಿದೆ ಕೇಳಿದ್ರ?
ಸರಿ ಮಾಡುವ ಒಮ್ಮೆಲೆ ಎಲ್ಲ ಸರಿ ಆಗುತ್ತಲ್ಲ.
ಎಂತದ್ದು ಕೆಲವೆಲ್ಲ ಕೇಳೋದು ಕಷ್ಟ ಆಗ್ತದೆ.
ನೀನು ನನ್ನ ಮಗ
ನೀನ್ ನನ್ನ ಮಗ, ನಾನು ನಿನ್ನ ಅಪ್ಪನ, ನೀ ನನ್ನ ಮಗನ.
ನೋಡು, ಮತ್ ಮತ್ತೆ ಹೇಳಿ ಪುನಃ ಉಚ್ಚರಿಸ್ತಾನ. ಹಾಗಲ್ಲ ಮಗು,
ಹಾಗಲ್ಲ ಮಗು.
ನಿಮ್ಮನ್ನೇ ಮಗು ಅಲ್ಲ, ಏನ್ ಮಾಡುದು ಅಂತ ನನಗೆ ಹೊಳೆಯುವುದಿಲ್ಲ.
ಅವೇ ಯಾವತ್ತು ಕಲಿಸುವಂತಹ ಗುರುವಿಗೆ ಶಿಷ್ಯನ ಅಜ್ಞಾನ ಎನ್ನುವುದು ಸರಿಯಾಗಿ ಅರ್ಥ ಆಗಿರ್ಬೇಕಾಗ್ತದೆ.
ಹ್ಮ್ ಆ ಹ್ಮ್ ಮನಸ್ಥಿತಿ.
ಹೌದಾ, ಮನಸ್ಥಿತಿ ಅರ್ಥ ಆಗ್ಬೇಕು, ಆಗ ತಿದ್ದುವುದಕ್ಕೆ ಸುಲಭ ಸಾಧ್ಯ ಆಗುತ್ತದೆ. ಅಯ್ಯ
ಅಯ್ಯ ಅಯ್ಯ,
ಏನ ಏನ್ ಲಾಲಿತ್ಯದ ರಾಗ.
ಬೇಕಾಗ್ತದೆ, ಹುಟ್ಟಿಸಿದವ್ರು ಯಾರು ಬೇಡವ? ಆ, ನೀನು ನನ್ನ ಅಪ್ಪ, ಆ
ನೀನು ನೀನು ನನ್ನ ಅಪ್ಪ,
ನಾನು ನಿನ್ನ ಮಗ.
ನಾನು ನೀನು ನನ್ನ ಅಪ್ಪ, ನಾನು ನಿನ್ನ ಮಗ.
ಆ ಆ
ಅಪ್ಪ ಮಗ ಮಗ ಅಪ್ಪ ಅಪ್ಪ ಮಗ ಮಗ ಅಪ್ಪ
ಮಗಪ್ಪ ಆಗೋದು.
ಅಪ್ಪ ಮಗ ಅಪ್ಪ ಮಗ ಅಪ್ಪ ಮಗ ಸಂತೋಷ ಹೌದೌದು.
ಅಪ್ಪ ಮಗ ಅಪ್ಪ ಮಗ ಅಪ್ಪ ಅಪ್ಪ ಅಪ್ಪ.
ಆ ಏ ಮಗನೇ ಮಗನೇ
ನಮೋ ನಮಃ ನಮೋ.
ಅಯ್ಯೋ,
ಅವ್ಯಾರು?
ನನ್ನನ್ನು ನೋಡ್ತಾನೆ ಅವ. ನೋಡಿ, ಅವಕ್ಕೆ ಕರೆಸಿ ನೋಡೋದು.
ಹೇಳುದು ಕೇಳಿದ್ಯಾ?
ಅವ ಯಾರು?
ಅವ್ಯಾರವ?
ಅವ ಅಲ್ಲ, ಅವಳು.
ಅವಳು ಯಾರವ?
ಅವಳು ಯಾರವಳು? ಅವಳು ಯಾರವಳು?
ಅವಳು ಯಾರವಳು? ಯಾರವಳು? ಅವಳು ಯಾರವಳು?
ಅವಳು ನನ್ನ, ಅವಳು ನನ್ನವಳು.
ಅವಳು ನನ್ನವಳು. ಅವಳು ಯಾರವಳು?
ಯಾರವಳು?
ಅವಳು ನನ್ನವಳು.
ಯಾರವಳು? ಯಾರವಳು? ಯಾರವಳು?
ಯಾರವಳು? ಯಾರವಳು? ಅವಳು ನನ್ನವಳು, ನನ್ನವಳು.
ನನ್ನವಳು, ನನ್ನವಳು, ನನ್ನ.
ಅವಳು ನನ್ನವಳು.
ಹಾಗಲ್ಲ, ಅವಳು ನನ್ನ ಹೆಂಡತಿ.
ಹಾಗಲ್ಲ. ಹಾ, ಅವಳು ನನ್ನ ಹೆಂಡತಿ.
ಯೇಸು ಶಿವನೇ! ಅಯ್ಯೋ, ಎಂತದ್ದು?
ಇಲ್ಲ, ಮಕ್ಕಳ ಮಾತು ಲೆಕ್ಕಕ್ಕಿಲ್ಲ.
ಮಕ್ಕಳು ಏನ್ ಹೇಳಿದ್ರು ಕೇಳುವುದ?
ಹಾಗಲ್ಲ, ಅಮೃತಂ ಬಾಲಭಾಷಿತಂ.
ಎಂತ ಬಾಲಭಾಷಿತಪ್ಪ!
ಈಗ ತಪ್ಪನ್ನು ಸರಿ ಮಾಡ್ತಾರೆ ಆಯ್ತಪ್ಪ.
ಏನೇ ಇವನಿಗೆ ಬಾಲ ಒಂದಿಲ್ಲ ಅಷ್ಟೇ.
ಅಲ್ಲ, ಈಗ ಅಪ್ಪ ಮಗ ಸರಿ ಆಗ್ಲಿಲ್ಲ, ಮತ್ತೆ ಅಮ್ಮ ಮಗ ಸರಿ ಆಗದೆ ಇರ್ತಾರ?
ಅದು ಸರಿ ಆಯ್ತು. ಮತ್ತೆ ಆ
ಸರಿ ಮಾಡುವ. ಆ ಅವಳು ನಿನ್ನ ಹೆಂಡತಿ,
ಅವಳು ಅವಳು ನಿನ್ನ ಹೆಂಡತಿ.
ಆದ್ದರಿಂದ ನನಗೆ ತಾಯಿ.
ಆದ್ದರಿಂದ ಅವಳು ನಿನ್ನ ಹೆಂಡತಿ, ಆದ್ದರಿಂದ ನನಗೆ ತಾಯಿ.
ಹಾ,
ಅಮ್ಮ ಗುಮ್ಮ ಅಲ್ಲ, ಅಮ್ಮ ಅಮ್ಮ
ಆ ಅಮ್ಮ ಅಮ್ಮ ಆ
ಅಮ್ಮ ಅಪ್ಪ ಗುಮ್ಮ ಅಷ್ಟೇ.
ಅಮ್ಮ ಅಮ್ಮ.
ಆ ಅಯ್ಯೋ, ಈ ಮಗ ಹತ್ರ ಮಾತ್ರ ಇದ್ರು ತೊಂದ್ರೆ ಇಲ್ಲ ಸ್ವಾಮಿ.
ಅಪ್ಪ ಭಯ ಭಕ್ತಿ ವಿನೀತ ಭಾವನೆ ಎಷ್ಟು ಬೇಕು ಮಗನೇ?
ಅಪ್ಪ, ಅವ್ಯಾರು?
ಯಾರು ನೋಡಿದ್ಯಾ?
ಅವ್ಯಾರು? ಕೆಂಗಣ್ಣು ಭೀಕರಾಕೃತಿ ಕೋರಲ.
ಹಾ,
ಅವ್ಯಾರವ?
ಅವನ ಸುದ್ದಿಗೆಲ್ಲ ಹೋಗ್ಬೇಡು.
ಹೇಳು, ಸರಿ ಆಯ್ತು. ನನ್ನ ಹಾಗೆ ಇದ್ದಾರಂತ ಹೇಳ.
ನನ್ನ ಹಾಗೆ ಕೆಂಗಣ್ಣು ಭೀಕರಾಕೃತಿ.
ಹೌದೌದು ಹೌದು ಹೌದು, ನಿನಗಿಂತಲೂ ಮೊದಲೇ ಹುಟ್ಟಿದವ ವೀರಭದ್ರ, ನಿನ್ನ ನಿನ್ನ ಅಣ್ಣ.
ಅವ್ಯಾರವ? ವೀರವ ನಿನಗೆ ಮಗ, ನನಗೆ ಅಣ್ಣ.
ಹೌದೌದು, ಅಣ್ಣ.
ಇರ್ಬತ್ತಣ್ಣ ಸರ್ವಥಾ ತಪ್ಪಾಗಿ ಹೋಯಿತು.
ಯಾರ?
ಉದ್ದವು ಸಣ್ಣ ಸಣ್ಣ ಕೈ.
ಹಾ, ಹ್ಮ್ ಹಾ
ದೊಡ್ಡ ಹೊಟ್ಟೆ, ಅವನ ಹೊಟ್ಟೆ ಹೊಡಿಲ್ಲ
ನೀನ್ ನೀನ್
ಹೆದರ್ಕೊಳ್ಬೇಡ ಮಗನೇ, ಏನ್ ಮಾಡುದಿಲ್ಲ, ಅಪ್ಪ ಇದ್ದಾರೆ ಮಧ್ಯ.
ಹೊಡಿಲ್ಲ.
ಯಾರ ಅವನ ಹೆದರಿದ್ರ ಮುಖ ಬಿಳಿಸಿಕೊಳ್ತಿದ್ದ ಹಾಗೆಲ್ಲ ನಗಾಡ್ತಾ ಇದ್ದಾನೆ ಅವ. ಅವಾಗ ಅವ ನನ್ನ ಅಣ್ಣ ಗಣಪಣ್ಣ, ಗಣಪತಿ. ಹಾ
ಯಪ್ಪಣ ಯಪ್ಪ, ಸರ್ವತ್ರ ತಪ್ಪಾಗೋಯ್ತು, ತಪ್ಪಾಗೋಯ್ತು. ಅಪ್ಪ, ಅವು ಯಾರು?
ಹಾ ಯಾರು?
ನಮ್ಮ ಹಾಗೆ ಒಂದು ತಲೆ, ಆರು ತಲೆ, ಅವನ ಐದು ತಲೆ ಚಿವುಟು ಬಂದ.
ಹಾ ಹ್ಮ್ ಯಾರು ತಲೆ ಬಗ್ಗೆ ಬಗ್ಗೆ ನಿಂಗೆ ಅರ್ಥ ವಿಷಯ? ಅವನು ನಿನ್ನ ಅಣ್ಣನೇ ಷಡಾನನ ಷಣ್ಮುಖ ಅಂತ ಹೆಸರು.
ಅಣ್ಣ ಷಣ್ಮುಖ, ಹಾ ಷಣ್ಮುಖ
ಹೌದೌದು, ಷಣ್ಮುಖ. ಷಣ್ಮುಖನ ಬಗ್ಗೆ ನಿಂಗೆ ಬಹಳ ಪ್ರೀತಿ.
ಷಣ್ಮುಖ ಷಣ್ಮುಖ
ಸಣ್ಣ ಮುಖ ಅಲ್ಲ, ಸಣ್ಣ ಸಣ್ಣ ಆನು ಅಂತ.
ಷಣ್ಮುಖ ನನ್ನ ಕ್ಷಮಿಸಬೇಕು.
ಹಾ ಹಾ
ಷಡಾನ ನಮ ನಮ ತಪ್ಪಾಗೋಯ್ತು, ತಪ್ಪ.
ಹ್ಮ್
ಅವ ಯಾರು ತಲವಾರು ಕೊಡುಟ್ಟಲ್ಲಿ ಹಾಕಿಲ್ಲ.
ಯಾರು? ಓಲಿದ್ದಾರೆ ನಂದಿ ನಂದಿ ನಂದಿ
ಅವ ಯಾರು? ನಂದಿ.
ವಾಹನ ವಾಹನ,
ನನ್ನ ವಾಹನ,
ನಿಮ್ಮ ವಾಹನ.
ನನ್ನ ವಾಹನ ನಂದಿ.
ಇವ್ರು ಎಲ್ಲಿಗೆ ಹೋಗುದಿದ್ರು ಅದ್ರ ಹತ್ತಿಯ ಹೋಗುದು.
ಹಾ, ವಾಹನ ಬಿಟ್ಟು ವ್ಯವಹಾರವೇ ಇಲ್ಲ. ಅಮ್ಮ ಅಪ್ಪ ಇಬ್ಬರು ಸೇರಿ.
ಅಪ್ಪ,
ಏನ್ ಮಗ?
ಅವ್ರಿಗೆ ಕಣ್ಣುಗಳು ಸರಿ ಇದ್ರೆ ಕೈ ಕಾಲು ಸರಿ ಇಲ್ಲ. ಕೆಲವರು ಕೆಲವರು ಕೈ ಕಾಲು ಕೈ ಕಾಲು ಸರಿ ಇದ್ರೆ ಕಣ್ಣುಗಳು ಸರಿ ಇಲ್ಲ.
ಹಾ ಹ್ಮ್ ಆ ಹರನ ಗಣಗಳು.
ಇವರೆಲ್ಲ ಯಾರು? ಇದೆಲ್ಲ ಹರ್ಗಣುವ.
ಹರಗಣೋ ಹಗರಣೋ ಹರಗಣೋ ನಿನ್ನ ಮೇಲೆ ಬಿಟ್ಟದ್ದು ಅದು.
ಹಾ, ಅಂದ್ರೆ ಹಲೋ
ಹರನ ಗಣ ಎಲ್ಲ ನಮ್ಮ ಭೃತ್ಯ ವರ್ಗದವರು.
ಆಯ್ತು. ಮೇಲೆ ಕಾಣುತ್ತಾರೆ, ಕೆಳಗೆ ತೋರಿಸ್ತಾರೆ, ಸುತ್ತೆಲ್ಲ ಆವರಿಸ್ಕೊಂಡಿದ್ದಾರೆ ಸಮುದ್ರ,
ಆಕಾಶ, ಭೂಮಿ, ಜಲರಾಶಿ. ಹೌದು. ಹಾ ಹಾ ಹ್ಮ್ ಹಾ
ಇದು ಸಕಲ ಚರಾಚರ ಪ್ರಪಂಚ.
ಪ್ರಪಂಚ ಅಂತ ಕರಿ.
ಅಪ್ಪ, ಅವ ವೀರಭದ್ರ, ಅವ ಷಣ್ಮುಖ, ಅವ ಗಜಾನ,
ಏನ್ ಮಗನೇ? ಹೌದು, ಷಣ್ಮುಖ, ಗಜಾನನ. ಹ್ಮ್ ಏನ್ ಮಗನೇ?
ಇವರಿಗೆಲ್ಲ ಕರೆಯುತ್ತದೆ ಹೆಸರಿತ್ತು.
ಹೌದು.
ಈಗ ತಾವೇ ಪರ್ವತ ಪ್ರಾಯನಾಗಿ ಹುಟ್ಟಿ ಬಂದಿರುವಂತ, ಅಲ್ಲ ಅಂತ ಬಂದಿರುವಂತ
ಹಾ ಹಾ ಹಾಗೆ ರಸ.
ಎದ್ದು ಬಂದಿರುವಂತ ಅಪ್ಪ, ನನ್ನ ಹೆಸರಿಡು ಅಪ್ಪ.
ಏನು?
ಸಾಮಾನ್ಯವಾಗಿ ಹುಟ್ಟಿದ ಮಕ್ಕಳಿಗೆ ನಾವೇ ಹೆಸರನ್ನು ಇರಿಸುವುದು.
ಹಾ, ಹೌದೌದು.
ಇವ ಆಗದ ಹುಟ್ಟಿದ ಕೂಡಲೇ ನನಗೊಂದು ಹೆಸರು ಇರಿಸ ಅವನೇ ಕೇಳ್ತಾ ಇದ್ದಾನೆ.
ಹಾ ಹಾ,
ಹೆಸರು
ಜೋರು ಮಾಡು.
ಎಂತ ಜೋರು ಮಾಡುವುದೆಂತದ್ದು?
ಇರಿಸ್ತಾರೆ ಅನ್ನುವಂಥ ವಿಶ್ವಾಸ ಅವನಿಗೆ, ಆದ್ರಿಂದ ಸ್ವರ ಏರಿಸ್ತಾ ಇದ್ದಾರೆ.
ಹಾ ಹಾ ಹೌದು.
ಆ ಹುಟ್ಟಿದ ಮಗನಿಗೆ ಯೋಗ್ಯವಾದಂತಹ ಹೆಸರು ಇರಿಸಬೇಕಾಗ್ತದೆ, ಅದರಲ್ಲೂ ತಾಯಿಗೆ ಪ್ರಿಯವಾದಂತಹ ಹೆಸರಾಗಬೇಕಾಗ್ತದೆ.
ಹಾ ಹೌದು. ಹ್ಮ್
ಆಮೇಲೆ ನಾನು ಯಾವ್ದಾದ್ರು ಒಂದು ಹೆಸರು ಇರಿಸುವುದು ನೀವು ಅದು ಸರಿ ಬರುದಿಲ್ಲ ಅಂತ ಹಿಡಿಸುವುದಿಲ್ಲ, ಹಾಗಾಗಬಾರ್ದು.
ಹಾ ಅಮ್ಮನಿಗೆ ಇಡಿಸುವುದಿಲ್ಲ. ಹಾ
ಹೆರ್ಲಿಲ್ಲ, ಹೊರ್ಲಿಲ್ಲ, ಜೋಗುಳ ಹಾಡ್ಲಿಲ್ಲ, ಲಾಲನೆ ಪಾಲನೆ ಪಾಲನೆ ಮಾಡಲಿಲ್ಲ.
ಹ್ಮ್ ಇಲ್ಲಪ್ಪ.
ಬಸವ ಹೊಸ
ಹೌದು, ಒಂದು ಒಳ್ಳೆ ಹೆಸರು ಯೋಚನೆ ಮಾಡು.
ಅಲ್ವಾ?
ಹಾ
ಹುಟ್ಟಿದ ಮರುಕ್ಷಣದಲ್ಲಿ ಬೆಳೆದು ನಿಂತವ
ಹಾ ಪರ್ವತ ಪ್ರಾಯನಾಗಿ ಅಂತ ಹೇಳ್ತಾ ಇದ್ದಾನೆ ಅವ.
ಅಲ್ವಾ?
ಹೌದಪ್ಪ,
ಮತ್ತೆ ಹುಟ್ಟಿದ ಮರುಕ್ಷಣದಲ್ಲಿ ನಿಮ್ಮಿಂದ ಮಾತನಾಡುವುದಕ್ಕೆ ಕಲಿತವ, ಪ್ರಪಂಚ ಏನೆನ್ನುವುದನ್ನ ಅರ್ಥ ಮಾಡಿಕೊಂಡವ.
ಕಲ್ತವ. ಹ್ಮ್,
ಅಂತವನಿಗೆ ಒಳ್ಳೆ ಹೆಸರೇ ಆಗ್ಬೇಕು.
ಒಳ್ಳೆ ಹೆಸರು.
ಅವನು ನೋಡ್ತಾ ಇದ್ದೇನೆ, ಈಗಲೂ ನೋಡ್ತೇನೆ, ಹುಟ್ಟಿದಾಗಲೂ ನೋಡಿದೆ.
ಹಾ ಹಾ ಹಾ
ನೋಡುವುದಕ್ಕೆ ಒಳ್ಳೆ ಕಣ್ ತುಂಬ್ತಾನೆ.
ಹಾ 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 ಹಾ
ಆದ್ದರಿಂದ ಇವನಿಗೆ ಇಟ್ಟಂತ ಹೆಸರು ಕರೆಯುವಾಗ ಬಾಯಿ ತುಂಬಬೇಕು.
ಹಾ ಬಾಯ್ ತುಂಬಬೇಕು, ಹೌದು. ಹ್ಮ್ ಹ್ಮ್ ಹೇಳು.
ಯಾವ ಹೆಸರಾದೀತು? ಹಾ, ಇವನನ್ನ ಗುಂಬಳ ಅಂತ ಕರೆಯುವ.
ತುಂಬಾಳ. ಬಾಯ್ ತುಂಬ.
ಗುಂಬಳ.
ಈ ಶರಬಗೆಯ ಕುಂಬಳ.
ಎರಡು ಎರಡು ತುಟಿ ಮುಚ್ಚೆ.
ಆರೋಗ್ಯಕ್ಕೊಳ್ಳೇದಲ್ಲ ಅಲ್ಲ, ಆರೋಗ್ಯಕ್ಕೊಳ್ಳೇದಲ್ಲ.
ಒಳ್ಳೆ ಅದು ಒಳ್ಳೆ ಹೆಸರು ಸರಿಯಾಗಿ.
ಏನು ಹೇಗಿದೆ?
ಅವನಿಗೆ ಪ್ರಿಯ ಆಗ್ಲಿಲ್ಲ ಅಂತ ಆಯ್ತು.
ಹೌದಾ? ಹ್ಮ್
ಹಾಗಾದ್ರೆ ಅವನ ಹೆಸರಿಗೂ ಸ್ವಭಾವಕ್ಕೂ ಸರಿಯಾದಂತ ಹೆಸರಿಡ್ಬೇಕು.
ಅದುವೇ
ಯಾವುದು ಗೊತ್ತಾ?
ಮಸ್ತವಾಗಿ ಭಸ್ಮಾಸುರನೆಂಬ ಪೆಸರಿಟ್ಟು,
ಯಾವುದು?
ಇದೇ ಸರಿ ಅನ್ನಿಸ್ತದೆ.
ಮಸ್ತವಾಗಿ ಭಸ್ಮಾಸುರನೆಂಬ ಪೆಸರಿಟ್ಟು, ಯಾವತ್ತೆಲ್ಲ ವಿಷಯವು ತಿರುಗಿ, ಯಾವತ್ತೆಲ್ಲ ವಿಷಯವು ತಿರುಗಿ ಮುಂದೆ ನಗೆ ತಂದಿತ್ತು ಭಸ್ಮವ,
ಮುಂದೆ ನನಗೆ ತಂದಿತ್ತು
ಭಸ್ಮವ ನೀನು ದಾಸನಾಗಿರು,
ನೀನು
ದಾಸನಾಗಿರು ನಡೆ ಮಿಕ್ಕವರ ತೆರದಿಂದಲೇ.
ನಡೆ.
ಆ
ಮಗನೇ, ನಾವು ನಿನ್ನನ್ನು ಮಗನೇ ಮಗನೇ ಅಂತ ಕರೆಯಬಹುದು, ಆದ್ರೆ ಲೋಕದವರೆಲ್ಲ ಮಗನೇ ಅಂತ ಕರೆಯುವುದಕ್ಕಾಗುವುದಿಲ್ವಲ್ಲ.
ಹಾ ಇಲ್ಲ.
ಆದ್ದರಿಂದ ಸರಿಯಾದಂತಹ ಸೊಗಸಾದಂತಹ ಹೆಸರೇ ಆಗಬೇಕು.
ಹಾ ಹಾ ಹಾ
ಆ ಹೆಸರಿನಲ್ಲಿ ನಿನ್ನ ಜೀವನ ಸಾರ್ಥಕತೆ ಇರಬೇಕಾಗುತ್ತದೆ. ಯಾವ ಹೆಸರಿಡುವುದು?
ಯಾವ್ದಾದ್ರು ಒಂದು ಇಡಿ.
ಅದು ತಾತ್ಸಾರ ಮಾಡುವುದು.
ಅಲ್ಲ ಅಲ್ಲ, ಅದು ಇಡಿ.
ಹುಟ್ಟಿದ ಮಕ್ಕಳಿಗೆ ಒಳ್ಳೆ ಹೆಸರಿಡ್ಬೇಕು.
ಹೌದು.
ಈಗ ನಾನು ಯೋಚನೆ ಮಾಡ್ತಾ ಇದ್ದದ್ದು, ಆ ಹುಟ್ಟಿದ್ದು ಹೇಗೆ?
ಆ ಆ
ಭಸ್ಮವನ್ನ ಕೆಳಕ್ಕೆ ಎಸೆದ ಹೊತ್ತಿಗೆ ಆ ಭಸ್ಮದಿಂದ ಹುಟ್ಟಿದ್ದಾನೆ. ಮಾತ್ರ ಅಲ್ಲ, ಅವನ ಸ್ವಭಾವ ಆಸುರಿ ಸ್ವಭಾವವನ್ನು ಹೊಂದಿದ್ದಾನೆ.
ಆ ಹೌದೌದು.
ಆದ್ದರಿಂದ ಇವನಿಗೆ ಭಸ್ಮಾಸುರ ಹೆಸರಿಟ್ಟರೆ ಹೇಗೆ?
ಆ ಭಸ್ಮ ಅಸುರ.
ಅಸುರ, ಭಸ್ಮಾಸುರ,
ಓ,
ಅಪ್ಪ, ನನ್ನ ಹೆಸರು
ಭಸ್ಮಾಸುರ, ಭಸ್ಮಾಸುರ.
ಪರಶುರಾಮ. ಬಹಳ ಸಂತೋಷ ಆಯ್ತು
ಬಾಯಿ ಕಿವಿ ಬಾಯಿ ಕಿವಿಯ ತನಕ ಹೋಯಿತು ಹೆಸರು ಕೇಳಿದಾಗ.
ಹಾಗೆ ಈ ಇಂಥವರಿಗೆ ನಗೆ ಆಡೋದಕ್ಕೊಂದು ಹೆಚ್ಚು ಗೊತ್ತಿದ್ರೆ ಸಾಕಾಗ್ತದೆ.
ಅಪ್ಪ.
ನಗೆಯಲ್ಲೇ
ಅಪ್ಪ, ಭಸ್ಮಾಸುರ ಎಂಬ ಹೆಸರು ಇತ್ತೆ ಅಷ್ಟೇ ಸಾಕಾಗುವುದಿಲ್ಲ, ಒಂದು ಉದ್ಯೋಗ ಕೊಡ,
ಹೌದು, ಮತ್ತೇನ್ ಬೇಕು ಮಗ? ನೋಡ,
ಕೊಡ ಉದ್ಯೋಗ.
ಎಷ್ಟು ಬೇಗ ತಯಾರಾಗ್ತಾ ಇದ್ದಾನೆ ನೋಡ.
ಹರನ ಗಣಗಳೆಲ್ಲ ಅದೇನು ಹೇಳುತ್ತಾ ಇದ್ದಾರೆ.
ಕೆಲ ಕೆಲವು ಮಕ್ಕಳೆಲ್ಲ ಇದ್ದಾವೆ, ಗುಂಡಾಲಿ ಗುಂಡಲಾಗಿ ಕಾಲ ಕಳೆಯುವುದಕ್ಕೆ ಮುಂದಾಗುತ್ತಾರೆ.
ಹಾ, ಹೌದಪ್ಪ, ಮಗನೇ ಇದೊಂದು ಸಣ್ಣ ಕೆಲಸ ಮಾಡು ಅಂತ ಹೇಳಿದ್ರು ತಪ್ಪಿಸಿಕೊಳ್ಳುವುದು ಹೇಗೆ ಅಂತ ನೋಡ್ತಾರೆ.
ಆದ್ರೆ ಇವ ಹಾಗಲ್ಲ. ಹಾ, ಮಾಡುವುದು. ಆದ್ರೆ ಇವ ಹಾಗಲ್ಲ, ಕೆಲಸ ಮಾಡಿಯೇ ಬದುಕಬೇಕು ಎನ್ನುವ ಹಾಗೆ ಯೋಚಿಸಿದ್ದಾನೆ.
ಹಾ, ನಿರುದ್ಯೋಗಿ ಆಗಿ ಬದುಕಲ್ಲ.
ಆದ್ದರಿಂದ ಮಗನೇ, ಆ ಪುರುಷರ ಲಕ್ಷಣ ಅಲ್ವೇ ಅಲ್ಲ ಅಲ್ಲ.
ಹಾ ಹಾ ಹಾ
ಹಾಗಾಗಿ ಒಳ್ಳೆ ಉದ್ಯೋಗ ನಿನಗೆ ಹಾ ಇವತ್ತೇ ಕೊಡ್ತೇನೆ.
ಯಾವ ಕೆಲಸ ಕೊಡುವುದು?
ಬೇರೆ ಯಾವ ಕೆಲಸ ಇಲ್ಲ.
ಆ
ಹೌದೌದು, ನೀ ನೀ ಸುಖ ಇಲ್ಲ. ಯಾಕೆ ಗೊತ್ತಾ? ಇನ್ನು ಮುಂದೆ ನಿನ್ನ ಕೆಲಸ ಇಲ್ಲ.
ಯಾಕೆ ಸ್ವಾಮಿ, ನಾನು ತಪ್ಪು ಮಾಡಿದೆ ಅಂತನ?
ಯಾಕೆ? ಅದು ಒಂದು ಆ ಕಾರಣ ಹೌದು, ಮತ್ತು ಒಂದೇ ಕೆಲಸ ಎಷ್ಟು ವರ್ಷ ಅಂತ ನೀವು ಮಾಡ್ತೀರಿ.
ಮತ್ತೆ ಅದು ಹೌದು.
ಆದ್ದರಿಂದ ಆ ಮಗನೇ, ಅಮ್ಮ ಯಾವ ಕೆಲಸ ಮಾಡ್ತಾ ಇದ್ಲು ಇದುವರೆಗೆ, ಆ ಕೆಲಸವನ್ನು ನೀ ಮಾಡು.
ಆ ಹಾ ಅಮ್ಮ ಮಾಡುವ ಕೆಲಸ.
ಪ್ರತಿನಿತ್ಯವೂ ನನಗೆ ಭಸ್ಮವನ್ನು ತಂದು ಕೊಡ್ತಾ ಇದ್ದವಳು ಅವಳು.
ಹಾ ಹಾ
ಆ ಭಸ್ಮವನ್ನು ಇನ್ನು ಮುಂದೆ ನೀನು ತಂದು ಕೊಟ್ಟರೆ ಸಾಕು, ಅದನ್ನು ಲೇಪಿಸಿಕೊಡ್ತೇನೆ ನಾನು.
ಅಮ್ಮ, ಇನ್ನು ನಿಶ್ಚಿಂತೆಯಿಂದಿರುವ, ವಿಶ್ರಾಂತಿಯನ್ನು ಪಡೆಯಬಹುದು.
ಆಗ್ಲಿ ಆಗಲಿ.
ಅಪ್ಪ, ಅಮ್ಮ ಮಾಡುವ ಎಲ್ಲ ಕೆಲಸವನ್ನು ನಾನೇ ಮಾಡಿ ಮುಗಿಸ್ಬಿಡ್ತೇನೆ.
ಎಲ್ಲ ಎಲ್ಲ ಕೆಲಸ ಅಲ್ಲ, ಉಳಿದ ಕೆಲಸವನ್ನು ಅವಳು ಮಾಡ್ತಾಳೆ.
ಸರಿ.
ಅವಳು ಮಾಡಬೇಕಾದಂತಹ ಮಾಡ್ತಾ ಮಾಡುತ್ತಾ ಇದ್ದಂತಹ ಪ್ರಧಾನವಾದಂತಹ ಕೆಲಸ ತ್ರಿಸಂಧ್ಯೆಯಲ್ಲಿಯೂ ನನ್ನ ಭಕ್ತರ ಚಿತಾಭಸ್ಮವನ್ನು ತಂದು ಒಪ್ಪಿಸುವುದು ನನಗೆ.
ಹಾ ಹಾ ಹಾ
ಅದನ್ನು ಬಳಿದುಕೊಂಡು ತೃಪ್ತನಾಗುವ ನಾನು.
ಹಾ ಹಾ ಹಾ
ಆದ್ದರಿಂದ ಮೂರು ಕಾಲದಲ್ಲಿಯೂ ಭಕ್ತರ ಚಿತಾಭಸ್ಮವನ್ನು ನೀನು ತಂದು ಕೊಟ್ಟರೆ ಸಾಕು.
ಅದು ಎಲ್ಲಿರ್ತದೆ?
ಭೂಲೋಕದಲ್ಲಿ, ಸ್ಮಶಾನದಲ್ಲಿ, ಹೌದೌದು, ಅಲ್ಲಿಗೆ ಹೋಗಿ ನೀನು ತಂದ್ರೆ ಆಯ್ತು.
ಹಾ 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 ಹೌದಾ?
ಹೌದೌದು.
ಬಹಳ ಸಂತೋಷ.
ಹಾ,
ಅಮ್ಮ, ಕೊಡ ಮುಖ್ಯ ಕೊಡು.
ಓ ನೋಡಿ ನೋಡಿ, ಏನು ಕೆಲಸದಲ್ಲಿ ಏನು ಆಸಕ್ತಿ ಅವನಿಗೆ, ಏನು ಉತ್ಸಾಹ, ಉತ್ಸಾಹದಿಂದ ಹೊರಟ್ರೆ ಹಾಗೆ ಆಗ್ಲಿ ಮಗನೇ, ಆದಷ್ಟು ಬೇಗ ಭಸ್ಮವನ್ನು ತರಬೇಕು.
ಇದು ಯಾರ ಆಜ್ಞೆ?
ಅರನಾಜ್ಞೆ.
ಅಲ್ಲ.
ಹರನಾಜ್ಞೆಯ ಶಿರದೊಳು ಧರಿಸಿ, ಹರನಾಜ್ಞೆಯ ಶಿರದೊಳು ಧರಿಸಿ, ಹರನಾಜ್ಞೆಯ ಶಿರದೊಳು ಧರಿಸಿ, ಹರನಾಜ್ಞೆಯ ಶಿರದೊಳು ಧರಿಸಿ ಅನವರತವು ದಾನವನು. ಹರನಾಜ್ಞೆಯ ಶಿರದೊಳು ಧರಿಸಿ, ಹರನಾಜ್ಞೆಯ ಶಿರದೊಳು ಧರಿಸಿ ಅನವರತವು ದಾನವನು, ಅನವರತವು ದಾನವನು. ಚರಿತೊಂದು ಲೋಕವ ಭಸ್ಮವ ತರುತ್ತಿರೆ ಅರಿತನು ಸುರಭಾಗ್ಯ.
ಶಂಕರ.